ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ ಮಳೆಯಲ್ಲೂ ರಾಷ್ಟ ಹಿಡಿದು ನಡೆದು ಯಶಸ್ವಿಯಾದ ವಿಜಯ ತಿರಂಗ ಯಾತ್ರೆ ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರವನ್ನ ಬೆಂಬಲಿಸಿ ಪಟ್ಟಣದಲ್ಲಿ ಬುಧವಾರ ಹಮ್ಮಿಕೊಂಡ ಪಕ್ಷಾತೀತವಾಗಿ ತಿರಂಗ ಯಾತ್ರೆಯನ್ನು ನಡೆಸಿತು ರಾಷ್ಟ ಭದ್ರತೆಗಾಗಿ ನಾಗರಿಕರು ಎಂಬ ಹೆಸರಿನಲ್ಲಿ ನಡೆದ ಈ ತಿರಂಗ ಯಾತ್ರೆ ಪಕ್ಷಾತೀತವಾಗಿ ನಡೆದಿದ್ದು ರಾಷ್ಟ ಧ್ವಜ ಹಿಡಿದು ತಿರಂಗ ಯಾತ್ರೆಯಲ್ಲಿ ಹಲವು ನಾಗರಿಕರು ಮಹಿಳಾ ಮೋರ್ಚಾ ರಾಷ್ಟಾಭಿಮಾನಿಗಳು ವಿವಿಧ ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದರು ತಿರಂಗ ಯಾತ್ರೆಯ ಉದ್ದಕ್ಕೂ ಭಾರತೀಯ ಸೇನಾಪಡೆಗಳ ಪರವಾಗಿ ಜೈಕಾರದ ಘೋಷಣೆಗಳನ್ನು ಕೂಗಲಾಗಿದೆ ಒಂದೇ ಮಾತರಂ ಭಾರತ್ ಮಾತಾ ಜೈ ಎಂಬ ಘೋಷಣೆಗಳನ್ನು ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದವರು ಕೂಗಿ ರಾಷ್ಟಾಭಿಮಾನ ಮರೆದಿದ್ದಾರೆ ಮಾಜಿ ಸಚಿವ ಹಾಲಪ್ಪ ಆಚಾರ್ ಮಾತನಾಡಿ ಅಮಾಯಿಕ ಪ್ರವಾಸಿಗರನ್ನ ಕೊಂದ ಉಗ್ರರಿಗೆ ದೇಶದ ಸೈನಿಕರು ತಕ್ಕ ಉತ್ತರವನ್ನ ನೀಡಿದ್ದಾರೆ ಈ ಮೂಲಕ ಪ್ರಪಂಚಕ್ಕೆ ಸಂದೇಶವನ್ನ ಕೊಟ್ಟಿದ್ದಾರೆ ಭಾರತ ಮಾತೆಯ ಸಿಂಧೂರವನ್ನ ಮುಟ್ಟಲು ಬಂದರೆ ಪಾಕ್ ಉಳಿಯುವುದಿಲ್ಲ ಎಂದು ಭಾರತದ ಸೈನಿಕರು ತೋರಿಸಿಕೊಟ್ಟಿದ್ದಾರೆ ಪಹಲ್ಗಾಂನಲ್ಲಿ ಕುಂಕುಮ ಕಳೆದುಕೊಂಡಿರುವ ಸಹೋದರಿಯರಿಗೆ ಧೈರ್ಯ ತುಂಬುವ ಕೆಲಸ ಮಾಡಲು ತಿರಂಗ ಯಾತ್ರೆ ನಡೆಸಲಾಗ್ತಾ ಇದೆ ನಮ್ಮ ದೇಶದ ಸಿಂಧೂ ನದಿಯ ನೀರು ಕುಡಿದು ನಮಗೆ ದ್ರೋಹ ಮಾಡುವ ಕೆಲಸ ಪಾಕ್ ಮಾಡಿದೆ ನಮ್ಮ ದೇಶದ ಅನ್ನ ತಿಂದು ನಮಗೆ ದ್ರೋಹ ಮಾಡ್ತಾ ಇದ್ದಾರೆ ನಮ್ಮ ಹೊರಗಿನ ಮತ್ತು ಒಳಗಿನ ಶತ್ರುಗಳ ಜೊತೆ ಹೋರಾಟ ಮಾಡಬೇಕಾಗಿದೆ ಎಂದಿದ್ದಾರೆ ಇನ್ನು ಬಿಜೆಪಿ ವಕ್ತಾರ ವೀರಣ್ಣ ಹುಬ್ಬಳ್ಳಿ ಹಾಗೂ ಹಿರಿಯ ಮುಖಂಡರು ಆದ ಬಸಲಿಂಗಪ್ಪ ಭೂತಿ ಮಾತನಾಡಿ ಪಹಲ್ಗಾಂನಲ್ಲಿ ಇಪ್ಪತ್ತ ಆರು ಜನರನ್ನ ಕೊಂದು ನಮ್ಮ ಸೈನಿಕರು ತಕ್ಕ ಉತ್ತರ ಕೊಟ್ಟು ಇಡೀ ಪ್ರಪಂಚಕ್ಕೆ ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ ದೇಶದ ಅಖಂಡತೆ ಮತ್ತು ಭದ್ರತೆಗೆ ಧಕ್ಕೆ ಉಂಟಾದಾಗ ನಮ್ಮ ಸೈನಿಕರು ಯತಿಯೊಬ್ಬ ದೇಶವನ್ನ ಕಾಯುತ್ತಾರೆ ಅವರಿಗೆ ಗೌರವ ಸಲ್ಲಿಸಲು ಯಾತ್ರೆ ಆಯೋಜನೆ ಮಾಡಲಾಗಿದೆ ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಅಮಾಯಕ ಪ್ರಜೆಗಳ ಮೇಲೆ ದಾಳಿ ಮಾಡಿದ್ದಾರೆ ಆಪರೇಷನ್ ಸಿಂಧುರ ಹೆಸರಲ್ಲಿ ಪ್ರಧಾನಿ ದೇಶದ ಯೋಧರಿಗೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟು ಭಯೋತ್ಪಾದಕರ ನೆಲೆಗಳನ್ನು ಧ್ವಂಸ ಮಾಡಿದ್ದಾರೆ ದೇಶದ ಯೋಧರಿಗೆ ರೈತರಿಗೆ ಏನೇ ತೊಂದರೆಯಾದರೂ ಸಹಿಸುವುದಿಲ್ಲ ಅನ್ಯ ದೇಶಗಳು ಪಾಕಿಸ್ತಾನಕ್ಕೆ ಛೀಮಾರಿ ಹಾಕಿದೆ ದೇಶದ ಸೈನಿಕರ ಶಕ್ತಿಯ ಮುಂದೆ ಯಾವ ಶಕ್ತಿಯೂ ನಡೆಯುವುದಿಲ್ಲ ಅಂತ ಹೇಳಿದ್ರು ಅಂದಪ್ಪ ಕೂಡ ಕೊಪ್ಪಳ न देशव सैनकर देशव ಸುಮಾರು ವರ್ಷಗಳಿಂದ ಇವತ್ತು ಸಿಗೇಡಿತನವನ್ನು ಮಾಡಿ ಇವತ್ತು ಭಾರತ ಪ್ರಜೆಗಳನ್ನ ಇವತ್ತು ಕೊಟ್ಟರಲ್ಲಿ ಇವತ್ತು ಭಯೋತ್ಪಾದಕರು ಮತ್ತು ಕಾರ್ಯಾಚರಣೆಯನ್ನು ಮಾಡಿ ನಮ್ಮ ದೇಶದ ನಾಗರಿಕರನ್ನ ಇವತ್ತು ಕಾಶ್ಮೀರದಲ್ಲಿ ಬಂದಾದಂತ ಅದರ ಉತ್ತರವಾಗಿ ಮತ್ತು ನಮ್ಮ ದೇಶ ೂರಿನ ಮೂಲಕ ಪ್ರಕೃತಿಯನ್ನು ಮಾಡತಕ್ಕಂಥ ಆಪರೇಷನ್ ಹೇಳ್ಬೇಕಾಗಿಲ್ಲರೂ ಮಾಡಿದ್ರೆ ಇವತ್ತು ಇಡೀ ಜಗತ್ತು ನೋಡ್ತಾರೆ ಭಾರತದ ಸೈನಿಕರು ಯಾವ ರೀತಿಯ ಉತ್ತರವನ್ನು ಕೊಟ್ಟಿದ್ದಾರೆ ಯಾವುದು ವಾಯು ಮಾಡುವ ಯುಗ್ರ ನೆಲೆಗಳನ್ನು ದೋಷ ಮಾಡಿದ್ದು ವಾಯು ನೆಲೆಗಳನ್ನು ದೋಷ ಮಾಡಿದ್ದು ಸಕತ್ತು ನೋಡ್ತಾ ಇದೆ ಅಂತ ಹೀರಿದು ಎಲ್ಲ ಈ ಸಂದರ್ಭ ಅದಕ್ಕೆ ಬಂದು ಇವತ್ತು ಇಡೀ ರಾಷ್ಟ್ರಾದ್ಯಂತ ಯಾತ್ರೆಯನ್ನು ಮಾಡುವುದರ ಮೂಲಕ ರಾಷ್ಟ್ರಾಭಿಮಾನವನ್ನು ಇವತ್ತು ವ್ಯಕ್ತಪಡಿಸ್ಲಿಕ್ಕೆ ಇವತ್ತು ಈ ಸಂದರ್ಭ ಅಂತ ನಾನು ಹೇಳುವುದಾಗಿ ಭಾರತದ ಶಕ್ತಿಯನ್ನು ಕೊಡಬೇಕು ಭಾರತದ ಶಕ್ತಿ ಎಷ್ಟು ಇಡೀ ಸಂಗತ್ತಿನಲ್ಲಿ ಇವತ್ತು ಯಾರಿಗೂ ಕಡಿಮೆ ಇಲ್ಲದಂತೂ ಶಕ್ತಿಯನ್ನ ಮತ್ತು ಭಾರತ ಪಂಗಡ ಪಾಕಿಸ್ತಾನಕ್ಕೂ ಒಟ್ಟಾಗ ರೀತಿಯಲ್ಲಿ ಮತ್ತು ಮತ್ತು ಭಯೋತ್ಪಾದಕರ ನಿಲಗಳನ್ನು ಸ್ವಲ್ಪ ನೀರಾವಾಗಿದ್ದು ಹೇಳಲು ಪಾಕಿಸ್ತಾನ ಇತಿಹಾಸದಲ್ಲಿ ಮಾತಾಡ್ತಾರೆ ಬಂದೆ ಅದಕ್ಕೆ ಅವರಿಗೆ ಎಲ್ಲರಿಗೂ ಈ ಭೂಮಿಯ ಮೇಲೆ ಹುಚ್ಚಿರ್ತಕ್ಕಂಥ ನಾವೆಲ್ಲ ಭಾರತೀಯರು ಇವತ್ತು ದೇಶದ ಸಾರ್ವಭೌಮತ್ವಕ್ಕಾಗಿ ನಾವೆಲ್ಲ ಕೂಡ ಸಂಕಲ್ಪವಿರುವಾಗುತ್ತೆ ಸಾಕ್ಷಕ್ಕಾಗಿಯೂ ಕೂಡ ನಾವೆಲ್ಲರೂ ನಮ್ಮ ತೀರ ಯೋಧರನ್ನ ಅಗಲಿರುವ ತಮ್ಮ ಜನರು ಮಕ್ಕಳನ್ನ ಬಿಟ್ಟು ಎಲ್ಲ ಜೇಷಕ್ಕಾಗಿ ಇವತ್ತು ಪಡೆ ತಟ್ಟಿರ್ತಕ್ಕಂಥ ಯೋಧರಿಗಾಗಿ ನಾವೆಲ್ಲರೂ ಕೂಡ ಇವತ್ತು ಅಭಿಮಾನದ ಮೂಲಕ ದಂಬಲಕ್ಕೆ ನಾವು ನಿಲ್ಬಹುದಾಗಿದೆ ಹೀಗಾಗಿ ಇವತ್ತು ಮಳೆ ಬರ್ತಾ ಇದ್ರು ಕೂಡ ಇವತ್ತು ಇಡೀ ಯಲಬುರ್ಗ ಮಂಡಲ ಅಂತ ಎಲ್ಲ ಸಂಘ ಸಂಸ್ಥೆಗಳಿಂದ ಬಂದಂತ ಮಕ್ಕಳು ಇರ್ಬೋದು ವಿದ್ಯಾರ್ಥಿಗಳಿರ್ಬೋದು ಇವತ್ತು ಇಡೀ ತಾಲೂಕಿನ ಬಂದಂತ ರಾಷ್ಟ್ರಾಧ್ಯ ಮಾಡಿರ್ಬೋದು ಪಕ್ಷಾತೀತವಾಗಿಲ್ಲರೂ ಕೂಡ ಇವತ್ತು ರಾಷ್ಟ್ರಾಭಿಮಾನವನ್ನು ವ್ಯಕ್ತ ಮಾಡಿಸ್ತಕ್ಕಂಥ ಈ ಸಂದರ್ಭದಲ್ಲಿ ನೋಡಿರ್ತಕ್ಕಂಥ ಇಡೀ ತಾಲೂಕಿನ ಎಲ್ಲ ಜನರಿಗೂ ಕೂಡ ನಾನು ಮುಂದುವಂತ ಅಭಿಮಾನವನ್ನ ಹೇಳಕ್ಕೆ ಇಚ್ಛೆ ಪಡ್ತಾ ವಿಶೇಷವಾಗಿ ಈ ಒಂದು ಸೇನೆ ಯಾತ್ರೆಯಲ್ಲಿ ಮುಚ್ಚೂಡಿಯಾಗಿತ್ತು ಎನ್ಸಿಸಿಯ ಸ್ಟೂಡೆಂಟ್ಸ್ ಇದರಲ್ಲಿ ಬಂದಿದ್ದಾರೆ ಕಾಲೇಜು ಕೂಡ ಅಭಿನಂದನೆಯನ್ನ ಹೇಳುವುದರ ಮೂಲಕ ಇವತ್ತು ಏನೋ ತಿರಂಗ ಯಾತ್ರೆ ಯಶಸ್ವಿ ಮಾಡಿದ ನಿಮ್ಮೆಲ್ಲರಿಗೂ ಇವತ್ತು ಕಲಬುರ್ಗ ತಾಲೂಕಿನ ವೃತ್ತಿಯಿಂದ ನಿಮ್ಮ ತಿರಂಗ